ಕೇಳಿಲ್ಲ, ಮತ್ತೆ ಸಂಸದರು ಕೇಳ್ಬೇಕು. ನಾನು ಕೇಳಿದ್ರೆ
ಹಾಂ.
ಈಗ ನಮ್ಮ ದಾವಣಗೆರೆ ಕಬ್ರಸ್ಥಾನದಲ್ಲಿ ನಮ್ಮ ಏನು
ಹಾಂ. ಹಾಂ. ಉಜುಖಾನ ಅಂತ.
ಹುಜೂರ್ಕನ್ನ ಅವಶ್ಯಕತೆ ಇತ್ತು.
ಹಾಂ.
ಆ ನಿಟ್ಟಿನಲ್ಲಿ ಇವತ್ತು ಒಂದು 50 ಲಕ್ಷ ರೂಪಾಯಿ ಅನುದಾನದಲ್ಲಿ ಇನ್ನು ಹೆಚ್ಚಿಗೆ ಆದರೂ ಪರವಾಗಿಲ್ಲ, ಒಟ್ಟು ಕ್ಲೀನಾಗಿ ಮಾಡ್ರಪ್ಪ ಅಂತ ಹೇಳಿದ್ದಾರೆ ಸಂಸದರು. ಅದೇ ರೀತಿ ಇವತ್ತು ಇಲ್ಲಿ ಮತ್ತು ವಿವಿಧ ಏನು ಮಾರ್ಚ್ ಒಳಗಡೆಗೆ ಅನುದಾನವನ್ನೆಲ್ಲ ಉಪಯೋಗಿಸ್ಕೋಬೇಕು.
ಹ್ಞೂ.
ಹಿಂದಿನ ಸಂಸದರಂಗೆ ಅಲ್ಲ, ನಾವು ಎಲ್ಲ ಅನುದಾನವನ್ನು ಉಪಯೋಗಿಸ್ಕೊಂಡು ಜನಗಳಿಗೋಸ್ಕರ ಏನು ಅನುದಾನವನ್ನು ಕೊಟ್ಟಿದಾರೋ ಅದನ್ನೆಲ್ಲ ಪ್ರತಿಯೊಂದು ಉಪಯೋಗ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ಮಾರ್ಚಿಗೆ ಏನೇನು ಉಳಿದಿತ್ತೋ ಅವನ ಇಲ್ಲಿ ಕಬ್ರಸ್ಥಾನ ಇರ್ಬೋದು, ಬೀರೇಶ್ವರ ಕಲ್ಯಾಣ ಮಂಟಪ ಇರ್ಬೋದು, ಮತ್ತು ಹಳ್ಳಿಗಳಲ್ಲಿ ಪ್ರತಿಯೊಂದು ಕ್ಷೇತ್ರಕ್ಕೆ ಎಲ್ಲ ಈಕ್ವಲ್ ಆಗಿ ಅನುದಾನವನ್ನು ಕೊಟ್ಟು MP ಅನುದಾನವನ್ನು ನಾವು ಇವತ್ತು ಕೆಲಸವನ್ನು ಪ್ರಾರಂಭ ಮಾಡಿದ್ದಾರೆ. ಇನ್ನು ಹೆಚ್ಚಿನ ರೀತಿಯಿಂದ ಇನ್ನೂ ಹೆಚ್ಚು ಹೆಚ್ಚು ಕೇಂದ್ರ ಮತ್ತು ರಾಜ್ಯದ ಅನುದಾನವನ್ನು ತಂದು ನಮ್ಮ ಜಿಲ್ಲೆಯಲ್ಲಿ ಇನ್ನೂ ಹೆಚ್ಚಿನ ಕೆಲಸ ಕಾರ್ಯಗಳು ಮಾಡಲಿ. ಅದಕ್ಕೆ ಮುಖ್ಯವಾಗಿ ನಮಗೆ ಬೇಕಾಗಿರೋ ನೀರಾವರಿದು ಹೆಚ್ಚು ನಾವು ಪ್ರಗತಿ ಹೊಂದಬೇಕಾಗಿದೆ. ಇವತ್ತು ಟೇಲ್ ಲ್ಯಾಂಡಿಗೆ ನಿನ್ನೆ ಅವರು ಮಾತಾಡಿದ್ದಾರೆ MP.
ಹಾಂ.
ಆ ನಿಟ್ಟಿನಲ್ಲಿ ನಾವು ಇವತ್ತು ಕೆಲಸವನ್ನು ಮಾಡಬೇಕಾಗಿದೆ. ಅಪ್ಪರ್ ಭದ್ರಕ್ಕೆ ಅನುದಾನ ಬಂದಿಲ್ಲ ಕೇಂದ್ರದಿಂದ, ಮತ್ತು ಅದೇ ರೀತಿ ನಮ್ಮ ಹರಿಹರ ತಾಲೂಕು ಮತ್ತು ದಾವಣಗೆರೆ ತಾಲೂಕಿನಲ್ಲಿ ಟೇಲ್ ಲ್ಯಾಂಡಿಗೆ ಇವತ್ತು ನೀರು ಒದಗಿಸ್ಬೇಕಾಗೈತಿ. ಆ ಒಂದು ಕೆಲಸವನ್ನು ಕೇಂದ್ರ ಮತ್ತು ರಾಜ್ಯದ, ನಾವು ರಾಜ್ಯದಲ್ಲಿದ್ದೀವಿ, ಕೇಂದ್ರದಲ್ಲಿ ಅವರಿದ್ದಾರೆ, ಹೆಚ್ಚಿನ ಒಂದು ಅನುದಾನ ತಂದು ಮಾಡಲಿ. ಅದಕ್ಕೆ ನನ್ನ ಸಂಪೂರ್ಣ ಸಹಕಾರ ಇದೆ ಅಂತ ನಾನು ಹೇಳೋದು.
ಈಗ ಕೇಂದ್ರದಲ್ಲಿ
ಏನು ಸರ್, ಈ ಸ್ಪೀಕರ್ ಅವ್ರದ್ದು ಏನು ವರ್ತನೆ ಸರಿ ಇಲ್ಲ, ಎಲ್ಲ ಸಸ್ಪೆಂಡ್
ಯಾರು
18 ಜನ
ಮಾಡ್ರು ಇವರು ಯಾರು?
18 ಜನ ಶಾಸಕರನ್ನು ಹೊರಗೆ ಹಾಕಿದ್ದಾರೆ.
ಶಾಸಕರ ಅಮಾನತು ಮಾಡಿದ್ದಾರೆ.
ಅಮಾನತು 18 ಜನರ ಆತ ಅಮಾನತು ಮಾಡೋದು ವರ್ತನೆ.
ಸ್ಪೀಕರ್ದು ಕರೆಕ್ಟ್ ಇದೆ, ಯಾವ ರೀತಿಯಿಂದ ತೊಂದರೆ ಇಲ್ಲ, ಕರೆಕ್ಟಾಗಿ ನಮ್ಮ ಅಂಥ ಸ್ಪೀಕರ್ ಎಲ್ಲಿ ಇಲ್ಲ.
ಹಾಂ.
ಯಾರು?
ಖಾದರ್.
UT Khader.
Khader, UT Khader ಒಳ್ಳೆಯ ಸ್ಪೀಕರ್, ಒಳ್ಳೆ ರೀತಿಯಿಂದ ಹೌಸನ್ನು ಇಲ್ಲಿ ಮಠ ಕರೆಕ್ಟ್ ಪ್ರೊಸೀಜರ್ ಪ್ರಕಾರ ನಡೆಸ್ಕೊಂಡ್ ಬಂದಿದ್ದಾರೆ.
ಹಾಂ.
ಅದು ಯಾವ ರೀತಿಯೂ ಒಂದು ಕೊರತೆ ಆಗಿಲ್ಲ. ಮತ್ತು ಟೈಮಿಂಗ್ಸ್ ಆಗಲಿ, ರಾತ್ರಿ ಬೆಳಗಿನ ಜಾವ ತನಕ 2 ಗಂಟೆ 3 ಗಂಟೆ ತನಕ ಇವತ್ತು ಹೌಸ್ನ ನಡೆಸ್ಕೊಂಡು ಹೋಗ್ಯಾರ. ಒಂದು ಸ್ವಲ್ಪನೂ ವೇಸ್ಟ್ ಮಾಡಿಲ್ಲ. ಆ ಒಂದು ನಿಟ್ಟಿನಲ್ಲಿ ಯಾವುದೇ ಒಂದು ಇಲ್ಲ. ನಮ್ಮ
BJP ಅವರು ಅದೆಲ್ಲ ಸಸ್ಪೆಂಡ್ ಮಾಡಿದ್ದೆ.
ಹೇಳಕ್ಕೆ ಅವ್ರಿಗೆ ಬೇರೆ ಕೆಲಸನೇ ಏನೈತೆ, ಮತ್ತೆ ಬಾಯಿ ಸಿಕ್ಕಂಗೆ ಮಾತಾಡ್ಕೊಂತ ಹೋದ್ರೆ ಯಾರೇ ಯಾಕೆ ಸುಮ್ಮನೆ ಇರ್ತಾರೆ?
ಹಾಂ.
ಈಗ ಸರ್, ಗುತ್ತಿಗೆ ಮೀಸಲಾತಿಯಲ್ಲಿ ಮುಸ್ಲಿಂ ಒಂದು 4% ಮೀಸಲಾತಿ ನೀಡಿದಾರಲ್ಲ, ಆ ವಿಚಾರವಾಗಿ ಹೋರಾಟವನ್ನ
ಕೇಂದ್ರದಾಗ ಮಾಡಲಿಲ್ಲ ಅವ್ರು.
ಅದನ್ನು ವಿರೋಧ ಮಾಡ್ತಾ ಇದ್ದಾರೆ ಅವರು.
ಮಾಡ್ತಾರೆ BJP ಅವರೆಲ್ಲ ರಾಜ್ಯದಲ್ಲಿ.
ಯಾರು ಮಾಡಲಿ ಬಿಡು, ಅದಕ್ಕೇನೈತೆ ಮಾಡೋಕ್ಕೇನೈತೆ. ಅದಕ್ಕೆ ನಮ್ದು ನೋಡು, ಎಲ್ಲರಿಗೂ ಒಟ್ಟು ಸರಿ ಸಮಾನವಾಗಿ ಇರ್ಬೇಕು.
ಹಾಂ. ಹಾಂ.
ಪ್ರತಿಯೊಬ್ಬರು ಸರಿ ಸಮಾನವಾಗಿ ನಮ್ಮ ರಾಜ್ಯದಲ್ಲಿ ನಮ್ಮ ಪ್ರತಿ ಜಾತಿ ಜನಾಂಗದವರು ಈಕ್ವಾಲಿಟಿ ಅನ್ನು ನಾವು ಇಟ್ಕೊಂಡು ನಾವು ಇವತ್ತು ಮುನ್ನಡೀತಾ ಇದ್ದೀವಿ.
ಸರ್, ಈಗ ಕೊನೆಯದು ಹನಿ ಟ್ರ್ಯಾಪ್ದು ಭಾರಿ ಸದ್ದು
ರಾಜಣ್ಣ ಏನೋ
ಹನಿ
ಮಾಡ್ತಾರೆ
ರಾಜಣ್ಣ CD ಮತ್ತು ಪೆಂಡ್ರ
ಟ್ರ್ಯಾಪ್ ಅಂತಾರಲ್ಲ ಸರ್, ಎಲ್ಲ ಒಂದು 222 ಶಾಸಕರು.
ಏ ಕೆಲ್ಸ ಇಲ್ಲ ಬಾರಪ್ಪ,
ಫ್ಯಾಕ್ಟ್ರಿ ಇದೆ ಅಂತಾರೆ.
ಅಂತ ಇವರು ಸಚಿವರು ರಾಜಣ್ಣವರೇ ಇದು ಮಾಡ್ಕೊಂಡಿದ್ದಾರೆ.
ಅಲ್ಲ ಸರ್, ನೀವು ರಾಜಣ್ಣನ ಹೇಳಿದೆ ನೀವು ಏನು
ರಾಜಣ್ಣಂದು ಇವತ್ತು ಹೇಳಿದಾರಲ್ಲಪ್ಪ, ಯಾವ ರೀತಿಯಿಂದ ರಾಜಣ್ಣ ಪಾಪ ಕರೆಕ್ಟಾಗಿ ಹೇಳ್ಯಾರಲ್ಲ, ರಾಜಣ್ಣನ ಮಾತಾಡ್ಯಾರಲ್ಲ.
ಹಾಂ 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 ಮಾತಾಡಾರ ಮಾತಾಡಾರ.
ಮತ್ತೆ
ಬೇರೆ ಯಾರಿಗಾರ ಬಂದಿತ್ತ ಸರ್?
222 ಶಾಸಕರಿಗೆ ಈ ರೀತಿ ಮಾಡಿದಾರೆ.
ನಮಗೇನು ಬಂದಿಲ್ಲ ಇಲ್ಲಿ ಮಠ.
ಸಿಡಿದು ಪೆನ್ ಡ್ರೈವ್.
ರಾಜಣ್ಣರಿಗೂ ರಾಜಣ್ಣ ಹಂಗೆ ರಾಜಣ್ಣ MB Patil ಹೇಳ್ಯಾರ, ಸತೀಶ್ ಹೇಳ್ಯಾರ, ಎಲ್ಲರೂ ಮಾತಾಡ್ಯಾರಲ್ಲ ಒಳ್ಳೆ ರೀತಿಯಿಂದ.
ಹಾಂ ಹಾಂ ಹಾಂ
ಈಗ ಅದರ ಈಗ ಹನಿಟ್ರ್ಯಾಪ್ ಬಗ್ಗೆ ಏನು ಎನ್ಕ್ವೈರಿ ಮಾಡ್ತೀನಿ ಅಂತ ನೀವು ಹೇಳ್ಯಾರ ಯಾರು ಹೋಮ್ ಮಿನಿಸ್ಟ್ರು ಮತ್ತು ಮುಖ್ಯಮಂತ್ರಿಗಳು.
ಹಾಂ ಹಾಂ ಹಾಂ.
ಏನಾಗತ್ತೆ ನೋಡೋಣ.
ಅಧ್ಯಕ್ಷರು ಹಲೋ ಅಂದ್ರೆ ಹಲೋ ಅಂತಾರೆ ಸರ್ ಅಂತ ಆ ಥರ ಹೇಳ್ತಾ ಇದ್ರು.
ನಿಮ್ಗೆ ಏನು ಬಂದ
ಯಾರು?
ಈ DK.
KPCC ಅಧ್ಯಕ್ಷರು
DK Shivakumar
Shivakumar ನಾವು ಹಲೋ ಅಂದ್ರೆ ಎದುರಿನವ್ರು ಹಲೋ ಅಂತಾರ, ಹಿಂಗಂದ್ರೆ ಅದನ್ನ ಒಂದು ದೊಡ್ಡ.
ಹಲೋ ಅಂತಾರ.
ಅಂತ ಸಪೋರ್ಟಿಂಗ್ ಇರುತ್ತೆ ಎರಡು ಕಡೆಯಿಂದ.
ಪಿಕ್ಚರ್.
ಹನಿ ಟ್ರ್ಯಾಪ್ ವಿಚಾರದಲ್ಲಿ
ಈಗ ಇವತ್ತು MB Patil ಹೇಳ್ಯಾರಲ್ಲ, ರಾಜಣ್ಣ ಹಲೋ ಅಂದ್ರೆ ಯಾರಿಗೂ ಹಲೋ ಅಂದಿಲ್ಲ, ಏನು ಅಂತ ಕೇಳ್ಯಾರ, ಪ್ರಶ್ನೆ ಮಾಡ್ಯಾರ.
ಹಾಂ ಹಾಂ ಹೌದು ಹೌದು
ಅಂತರ್ಗ ಹನಿ ಟ್ಯಾಪ್ ಮಾಡಕ್ ಹೋದ್ರೆ ಏನ್ ಬರ್ತದೆ?
ಅವ್ರಿಗೆ ಸಿಕ್ಕಂಡು
ಹಾಂ.
ನಿಮ್ಗೆ ಯಾರು ಅಲ್ಲೊಂದಿದ್ರ ಸರ್?
ಸರ್, ನಿಮ್ಗೆ ಏನಾರು ಅಲ್ಲ ಅಂದಿದ್ರೆ ಬೇರೆ ಸಚಿವರು ಥರ?
ನಿಮ್ಗೆ ಏನಾರು ಬಂದಿದ್ರ ಸರ್?
ನನಗೆ ಆಯ್ ಅಂತ ನಾನು.